ಮೊದಲೇದಾಗಿ ಸ್ವಾಮಿಗಳ ಬಗ್ಗೆ ಮಾತನಾಡಲಿಕ್ಕೆ ನಾನು ಬಹಳಷ್ಟು ಸಣ್ಣವಳು ಮಾತಾಡಬಾರ್ದು ನಮ್ಮ ಸಂಸ್ಕೃತಿ ಅದಲ್ಲ ಆದರೆ ಸ್ವಾಮಿಗಳ ಸಂಸ್ಕೃತಿ ಕೂಡ ಅದಲ್ಲ ನಾವು ನಮ್ಮ ಚೌಕಟ್ಟಿನಲ್ಲಿ ಇರಬೇಕಾಗಿತ್ತು ನಮ್ಮ ದೇಶ ನಿನ್ನೆನೆ ನಾವು ಸ ಎಪ್ಪತ್ತೈದನೇ ವರ್ಷದ ಸಂವಿಧಾನದ ಒಂದು ಉತ್ಸವವನ್ನು ದಿನಾಚರಣೆಯನ್ನು ನಾವು ಮಾಡಿದ್ದೀವಿ ನಮ್ಮ ದೇಶ ಎಲ್ಲ ಭಾಷಿಕರು ಎಲ್ಲ ಧರ್ಮ ಎಲ್ಲ ಜಾತಿ ಜನರನ್ನ ಒಳಗೊಂಡಂಥ ಹಕ್ಕುಗಳನ್ನು ನಮ್ಮ ಸಂವಿಧಾನ ನಮಗೆ ಕೊಟ್ಟಿದೆ ನೀವು ಯ ರಾಷ್ಟ್ರಪತಿಗೂ ಒಂದೇ ಮತದಾನ ಸಾಮಾನ್ಯ ಒಬ್ಬ ಕೂಲಿಕಾರನಿಗೂ ಒಂದೇ ಮತದಾನ ಅಂಥದ್ರಲ್ಲಿ ಸ್ವಾಮಿಗಳು ಯಾವಾಗಿದ್ರು ಸಮಾಜದ ಸ್ವಾಸ್ಥ್ಯ ಕಾಪಾಡಬೇಕೆ ಹೊರತಾಗಿ ಇಂತ ಮಾತನ್ನಾಡಿ ಚಪ್ಪಾಳೆ ಗಿಟ್ಟಿಸ್ಕೋಬಾರ್ದು ಅನ್ನೋದು ನನ್ನ ಬಯಕೆ ನೋಡಿ ನಾನು ಯಾವಾಗಿದ್ರು ಹೇಳ್ತೀನಿ ಪಕ್ಷಾತೀತವಾಗಿ ನಮ್ಮ ಹೋರಾಟ ಇದು ಇದರಲ್ಲಿ ರಾಜಕಾರಣ ಯಾವುದೂ ಇಲ್ಲ ನಾನು ಕೂಡ ಈ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತು ನಾನು ಹೋರಾಟ ಮಾಡಿದಂತವಳು ಇವತ್ತು ಕೂಡ ಪ್ರಸ್ತುತದಲ್ಲಿ ಇದೇನೆ ಪಕ್ಷಾತೀತವಾಗಿ ಯಾವುದೇ ಸರ್ಕಾರದ ವಿರುದ್ಧಲ್ಲ ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ ಇದ್ರಲ್ಲಿ ಒಡುಕನ್ನೋದು ಏನು ಇಲ್ಲ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡ್ತೀವಿ ಹ್ಮ್ ಬಿಜೆಪಿ ಇದ್ದಾಗ ನಿಮ್ಮ ಹೋರಾಟ ಇತ್ತು ಖಂಡಿತ ಇದೆ ಮಂತ್ರಿ ಆಗಿದ್ದಕ್ಕೆ ಆ ಫೋರ್ಸ್ ಅಥವಾ ಸಮಾಜದ ಒಂದು ಋಣವನ್ನು ತೀರಿಸೋದಿಲ್ಲ ಅಂತಂದ್ರೆ ಅದು ನಾವು ಮನುಷ್ಯತ್ವದ ಧರ್ಮ ಗುಣ ಅಲ್ಲ ಖಂಡಿತವಾಗ್ಲು ನಾನು ಮಂತ್ರಿಯಾಗಿ ಮೂರು ಹೋರಾಟದಲ್ಲಿ ಭಾಗಿಯಾಗಿದ್ದೀನಿ ನಿರಂತರವಾಗಿ ಇದ್ದೀನಿ ಮೀಟಿಂಗಲ್ಲಿ ಇದ್ದೀನಿ ಹೋರಾಟದಲ್ಲಿ ಇದೀನಿ ನಾನು ಹೋಗ್ಲಿಕ್ಕೆ ಆಗಲ್ಲ ಈಗ ಮಂತ್ರಿ ಆದಮೇಲೆ ಸ್ವಲ್ಪ ಕೆಲಸದ ಒತ್ತಡ ಜಾಸ್ತಿ ಇರೋದ್ರಿಂದ ಅವರು ಕೊಟ್ಟಂಥ ಡೇಟು ಹೊಂದಾಣಿಕೆ ಆಗದೇ ಇರೋದ್ರಿಂದ ಒಂದು ಮೀಟಿಂಗ್ಗೆ ಹೋಗ್ಲಿಲ್ಲ ಎರಡು ಸಾರಿ ತಮ್ಮನ್ನು ಕಳಿಸ್ತೆ ಇನ್ನೊಂದು ಮೀಟಿಂಗ್ ಹೋಗ್ಲಿಕ್ಕೆ ಆಗೋದಿಲ್ಲ ಮಗನ ಕಳಿಸ್ತೆ ಸಮಾಜ ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಇಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ನ ಬಿಟ್ಟು ಪಂಚಮಸಾಲಿ ಸಮಾಜ ಇಲ್ಲ ನೋಡಿ ಸ್ವಾಮಿಗಳಿಗೆ ಗೌರವವನ್ನು ಕೊಡ್ತೀವಿ ಆದರೆ ತೀರಾ ಸರ್ಕಾರಕ್ಕೆ ಮುಜುಗರ ತರೋದು ಬೇಡ ಯಾಕಂದರೆ ಅದೇ ಸರ್ಕಾರ ಇರಲಿ ಇದೇ ಸರ್ಕಾರ ಇರಲಿ ಆ ಸರ್ಕಾರದ ವಿರುದ್ಧ ನಾವು ಮಾಡಲಿಲ್ಲ ನಮ್ಮ ಸಮಾಜದ ಪರವಾಗಿ ನಾವು ಮಾಡೋದು ಬಸವರಾಜ್ ಬೊಮ್ಮಾಯಿ ಅವರಿಗೆ ನಾವು ನಾಲ್ಕು ಸತಿ ಭೇಟಿ ಆಗಿದೀವಿ ನಮ್ಮ ಈಗಿನ ಪ್ರಸ್ತುತ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಮೂರ್ ಸರಿ ಭೇಟಿಯಾಗಿದ್ದೀವಿ ಒಂದು ಮರ್ಯಾದೆ ಕೂಡ ನಾನು ಮಾತಾಡಿದೀನಿ ಇವತ್ತು ಕೂಡ ಮಾತಾಡ್ತೀನಿ ಬಟ್ ಯಾವತ್ತಿದ್ರೂ ಕೂಡ ನನ್ನ ಸಮಾಜದ ಪರವಾಗಿ ಧ್ವನಿಯನ್ನು ಎತ್ತಿದೆ ಮಾತ್ರ ನೀವು ಚೆಕ್ ಮಾಡಿ ಬಿಜಾಪುರದಲ್ಲಿ ಚೆಕ್ ಮಾಡಿ ದೆನ್ ನೀವು ಆಸ್ ದಿಸ್ವೆನ್ ಬಾರಿ ಅವ್ನು ಭೇಟಿಯಾದ್ರಿ ಮೂರ್ ಬಾರಿ ಭೇಟಿ ಆದ್ರಿ ಇಷ್ಟು ದೊಡ್ಡ ಸಮಾಜ ಇಟ್ಕೊಂಡು ನಿಮ್ಮ ಸಮಾಜದ ಬೇಡಿಕೆ ಹಿಡಿಯಲಿಕ್ಕೆ ಮುಂದ್ ಬರ್ತಾ ಇಲ್ಲ ದುರ್ದೈವ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ